Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಮ್ಮ ಅತ್ತೆ ಮನೆಯಿಂದ, ಗಂಡನ ಮನೆಯಿಂದ ತವ್ರ ಮನೆಗೆ ಬಂದಾಗಿದೆ. ಅಂದರೆ ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಅಷ್ಟು ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಅಣ್ಣನ ಮದುವೆ ಇರೋದ್ರಿಂದ ನಾನು ಒಂದು 8 ದಿನ ಮುಂದೆನೇ ಬಂದಿದ್ದೀನಿ. ಅದಕ್ಕೋಸ್ಕರ ಬಟ್ಟೆ ತೊಗೊಳ್ಳಿಕ್ಕೆ, ಮದುವೆಗೆ ಎಲ್ಲರಿಗೂ ಬಟ್ಟೆ ಕೊಡಬೇಕಲ್ವ, ಕಾರ್ಡ್ ಜೊತೆ ಬಟ್ಟೆ ಕೊಡಲಿಕ್ಕೆ ಅಂತ ಹೇಳಿ ಬಟ್ಟೆ ತೊಗೊಳ್ಳಿಕ್ಕೆ ನಮ್ಮ ಅಪ್ಪನ ಅಕ್ಕ ತಂಗಿಯರು ಏನಿದ್ದಾರೆ, ನಮ್ಮ ಅತ್ತೆಯರು, ಹಾಗೆ ನಾನು, ನಮ್ಮ ತಂಗಿ, ನಮ್ಮ ಅಣ್ಣ, ನಮ್ಮ ತಮ್ಮ ಎಲ್ಲರೂ ಬಂದಿದ್ವಿ. ಅಲ್ಲೆಲ್ಲ ನಮ್ಮ ಅತ್ತೆಯರು ಸೆಲೆಕ್ಟ್ ಮಾಡ್ತಾಯಿದ್ರು. ಅಂದರೆ ಸೀರೆ ಎಲ್ಲ ಅಷ್ಟು ನಮಗೆ ಗೊತ್ತಾಗೋದಿಲ್ಲಲ್ವ, ಯಾವುದು ಯಾವ ರೀತಿ ಕ್ವಾಲಿಟಿ ಇರುತ್ತೆ ಅಂತ ಹೇಳಿ. ಹಾಗೆ ನಮ್ಮ ಅತ್ತೆ ನನಗೆ ಹೇಳ್ಕೊಡ್ತಾಯಿದ್ರು, ಯಾವ ರೀತಿ ಬಟ್ಟೆಯನ್ನು, ಯಾವ ರೀತಿ ಸೀರೆ ಅಥವಾ ಬಟ್ಟೆ ನೋಡಿ ಯಾವ ರೀತಿ ಸೆಲೆಕ್ಟ್ ಮಾಡಬೇಕು, ಬಟ್ಟೆ ಯಾವುದು ಚೆನ್ನಾಗಿರುತ್ತೆ ಅಂತ ಹೇಳಿ. ಈಗ ಹಳ್ಳಿಯಲ್ಲೆಲ್ಲ ಕೊಡಲಿಕ್ಕೆ ಉಟ್ಕೊಳ್ತಿರ್ತಾರಲ್ವ ಪತ್ಲ ಅಂತ ಹೇಳಿ. ಸೊ ಆ ರೀತಿಯಾಗಿ ಊರಲ್ಲಿ ಜನಕ್ಕೆಲ್ಲ ಕೊಡಲಿಕ್ಕೆ ಪತ್ಲ ಮತ್ತು ಹೊರಗಡೆ ರಿಲೇಷನ್ಸಿಗೆ ಕೊಡಲಿಕ್ಕೂ ಕೂಡ ಎಲ್ಲ ಸೀರೆ ಅಥವಾ ಬಟ್ಟೆ ಎಲ್ಲ ತೊಗೊಂಡ್ವಿ. ಇನ್ನು ಮಕ್ಕಳಿಗೆ ತೊಗೊಂಡಿಲ್ಲ, ಹಾಗೆ ನಮಗೂ ಕೂಡ ತೊಗೊಂಡಿಲ್ಲಾಗಿದ್ವಿ. ಎಲ್ಲ ಬಟ್ಟೆಯನ್ನು ತೊಗೊಂಡು ಪ್ಯಾಕ್ ಮಾಡಿಸ್ಕೊಂಡ್ವಿ. ಸೊ ಈ ಅಂಗಡಿಯಲ್ಲಿ ತುಂಬ ಚೆನ್ನಾಗಿದೆ ಬಟ್ಟೆ ಕ್ವಾಲಿಟಿ ಮಾತ್ರ ತುಂಬ ಸಖತ್ತಾಗಿತ್ತು. ನೀವು ಬೇಕಿದ್ದರೆ ಹೋಗ್ಬೋದು, ಈ ಅಂಗಡಿಯಲ್ಲಿ ವಿಸಿಟ್ ಮಾಡಿ ಬಟ್ಟೆನ ತೊಗೊಳ್ಳಿ. ಹಾಗೆ ಡಿಸ್ಕೌಂಟಲ್ಲಿ ಕೂಡ ಕೊಡ್ತಾರೆ ನಿಮಗೆ. ಮತ್ತು ಚೆನ್ನಾಗಿ ಸರ್ವಿಸ್ ಕೂಡ ಚೆನ್ನಾಗಿ ತೆಗೆದುಕೊಡ್ತಾರೆ. ಹಾಗೆ ಬಟ್ಟೆ ಆರಿಸ್ಲಿಕ್ಕೆ ಕೂಡ ಜಾಸ್ತಿ ಏನೂ ಹೇಳಲ್ಲ. ಇಲ್ಲಿ ಇದೆಲ್ಲ ಇದೇ ಶಾಪು, ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ. ಸೊ ನಮಗೆ ಹೋದ್ಮೇಲೆ ಚೆನ್ನಾಗಿ ಟ್ರೀಟ್ ಮಾಡಿದರು. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು ಅಷ್ಟೇ. ನೀವು ಬೇಕಿದ್ದರೆ ಈ ಅಂಗಡಿಗೆ, ಶಾಪಿಗೆ ಹೋಗ್ಬೋದು. ಯಾವುದೇ ರೀತಿ ಬಟ್ಟೆನ ತೊಗೋಬೋದು ಅಂದ್ರೂ ನೀವು ಈ ಶಾಪಿಗೆ ಹೋಗ್ಬೋದು ಅಂತ ನಾನು ಭಾವಿಸ್ತೇನೆ. ಇದೆಲ್ಲ ಮುಗಿಸ್ಕೊಂಡು ಒಂದು ವಾರದ ಹಿಂದೆಯೇ ಶುಕ್ರವಾರ ಒಂದು ಪೂಜೆನ ಮಾಡಿ.
ಈಗ ಹಿಂಗಂತಿರಲ್ಲಿ.
ಸಾಕಾಗ್ಬೇಕ ಕುತ್ಕೊಂಡು ಕುತ್ಕೊಂಡು ಅಡ್ಡಾಡಿ. ಅವ್ರು ಟ್ಯೂಷನ್ಗೆ ಹೋದ್ರು.
ಹಿಡಿತೆ.
ಕಂಕಣ ಕಟ್ಟು.
ಯಾವಾಗ ಬರ್ತಾರ?
ಅವ್ರು 5 ಗಂಟೆ ಬಸ್ಸಿಗೆ ಬರ್ತಾರೆ. ಭೀಮ ಸಿಕ್ಕ ಅದಕ್ಕ ಬಂದೆವ ನಾನು. ನನ್ನ ತರಕ್ಕೆ ನಿಲ್ಲಕತ್ತಿದ್ರು.
ಚಿಕ್ಕಮ್ಮ, ಫಸ್ಟ್ ಏನು ಪೂಜೆ ಮಾಡ್ಬೇಕು?
ಈ ಮಣಿ ಪೂಜೆ ಮಾಡೋದ.
ಈ ಮಣಿ, ಇವು ಐದು ಮಣಿ ಬೇಕಾ? ಇವು ಯಾವ ಥರ ಮಣಿ ಹೇಳು?
ಶಾವ್ಗಿ ಮಣಿವ.
ಶಾವ್ಗಿ ಮಣಿ.
ಮಿಷನ್ ಉತ್ತತ್ತಿ ಯಾವಾಗ ಕೈಲಿ ಅದ್ರ.
ಅವಾಗಿನ ಕಾಲದಾಗ ಈ ಮಣಿ ಪೂಜೆ ಆದ್ಮೇಲೆ ಇವು ಲಟ್ಟುಣ್ಗಿ ಮಣಿ.
ಇಲ್ಲ, ಇಲ್ಲಿ ಕೊಡ.
ಇವು ಆದ್ಮೇಲೆ
ಇವ ಬಿಸೋದು.
ಬಿಸೆಕಲ್ಲು, ಆಮೇಲೆ ಕುಟ್ಟುದು. ಇಷ್ಟು ಪೂಜೆ. ಇದಕ್ಕೆಲ್ಲದಕ್ಕೂ ಅಡಿಕೆ, ಉತ್ತತ್ತಿ ಎಲೆ ಮತ್ತು ಒಂದು ಕಂಕಣ ಎಲ್ಲದಕ್ಕೂ ಇಡ್ಬೇಕಾಗುತ್ತಾ. ಇಟ್ಟು ತಗೊಂಡು ಈಗ ಹೊಸದು ಶಾವ್ಗೆ ಮಾಡ್ತಾರೆ. ಶಾವ್ಗೆ ಯಾರು ನೋಡಿಲ್ಲ ಅಂತೀರಲ್ಲ, ಅವ್ರಿಗೆ ಶಾವ್ಗೆ ನೋಡ್ಕೊಡ್ರಿ.
ಅತಿ ಶೀಘ್ರದಲ್ಲಿ.
ಹಾಂ, ಈಗ ಮಾಡ್ತಾರ.
YouTube subscribe.
ಊರ್ ಮಂದಿ ಬಾಟ್ಲ.
ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಯ್.
ಹಿಡಿಯದ ಹಾಕಿ ಹಾಕ್ನೋಲ್ಲ.
ಇದು ಮದ್ವಿಗೆ ಎಷ್ಟು ದಿನದ ಮುಂದೆ ಪೂಜೆ ಮಾಡ್ಬೇಕು ಇದನ್ನ?
ಏನು?
ಈ ಪೂಜೆನ ಮದ್ವಿಗೆ ಎಷ್ಟು ಹಿಂದಿನ ದಿನ ಪೂಜೆ ಮಾಡಬೇಕು?
ಇದು ಏನೋ ಊರ್ ಮಂದಿ ಅಂತಲ್ಲ
ಹಂಗೇನಲ್ಲ, ಹಂಗ ಹಂಗ ಯಾವಾಗಾರ ಮಾಡ್ಕೋಬಹುದು.
ಏನ್ ಇರತ್ತ ಇಂದ ಬಂದ
ವಾರ ದಿವಸ ಹೋಗ್ದು ಶುಕ್ರವಾರ.
ಶುಕ್ರವಾರ. ಶುಕ್ರವಾರ, ಒಟ್ಟು ಶುಕ್ರವಾರ ಬಂದ್ರೆ ಆತು.
ಹೊರಗೆ ಹೋಗಿದ್ದು ನೋಡ.
ಮದ್ವಿಗಿಂತ ಮುಂಚೆ ಶುಕ್ರವಾರ ಬರ್ಬೇಕಂತ ನೋಡ್ರಿ, ಅವಾಗ ಈ ಪೂಜೆ ಮಾಡೋದು. ಫಸ್ಟ್ ಇದ ಪೂಜೆ, ಇದಾದ್ಮೇಲೆ ಎಲ್ಲ ಪೂಜೆಗಳು. ಇದೇನು ಆಂಟಿ ನೀ ಹಾಕೊಂಡಿದ್ದೀಗ?
ಆಗ್ನೋಲ್ಲ.
ಹಂಗೆ ನೋಡು, ಐದು ಎಲೆ, ಐದು ಎಲೆ ಇರುತ್ತಾ?
ಏಯ್ ತಗಂಗಾಗ ಹಾಕ,
ಜನ ಇಲ್ಲಿ ನೋಡಿ.
ಹಿಡಿಯ ಬಸಪ್ಪಿ.
ಹಾ ಯಮ್ಮ, ಏನು ಮಾಡಾತಿ?
ತಡಿಯವ ತಡಿಯವ. ಹ್ಮ್
ಅಲ್ಲಿ ಮಣಿ ಪೂಜಾ ಮಾಡಾತಾರ.
ಹ್ಮ್
ಮಣಿ ಪೂಜೆ ಆದ್ಮೇಲೆ ಇದನ್ನ ಮಾಡೋದು. ಇದು ಏನಿದು?
ಹ್ಮ್ ಹ್ಮ್
ಇದು ಬಿಸಿಕಲ್ ತಾನೆ? ಅವಾಗಿನ ಕಾಲದಾಗ ಈ ಥರ ಐತೆ ನೋಡಿ ಬಿಸಿಕಲ್ಲು.
ಹ್ಮ್ ಹ್ಮ್ ಒಳ್ಳು.
ಅದು ಕುಟ್ಟೋದಲ್ಲ, ಏನಂತಾರಲ್ಲ ಅದಕ್ಕೆ? ಒಳಕಲ್ಲು. ಹಾಂ, ಒಳಕಲ್ಲು. ಇದಕ್ಕೆ ಏನು, ಇದೇನು ಹಾಕಿಟಿ ಇದು?
ಜ್ವಾಳ, ಅಕ್ಕಿ, ಕಡ್ಲಿ.
ಹಾಂ, ಎಷ್ಟು ಕಾಳು ಅದಾವ ಅದ್ರಾಗ?
5 ದಿನ್ಸಿನ ಕಾಳು.
5 ದಿನ್ಸಿನ ಕಾಳು ಹಾಕಿ ಕುಟ್ಬೇಕು.
ಹ್ಮ್.
ಓ, ಹಂಗ. ಇದಕ್ಕೆ ಈಗ ಏನು ಬರೆಯತ್ತಿ ನೀನು?
ಸುಣ್ಣ.
ಹಾಂ.
ಊರ್ ಮಂದದ ಕಟ್ಟು.
ಹಾಂ, ಹಾಕಿ ಬರಿಬೇಕು.
ಬರಿಬೇಕು.
ಇದು ಕಷ್ಟ ಬರೆಯೋದಂಗ, ಮತ್ತೆ ಬೇರೆ ಯಾವಕ್ಕೂ ಬರಿಬಾರ್ದು.
ಇಲ್ಲ.
ಬೇರೆ ಎಲ್ಲಕ್ಕೂ ಅರ್ಶಿನ ಕುಂಕುಮ ಹಚ್ಬೇಕು.
ಹ್ಮ್.
ಇದಕ್ಕೆ ಮಾತ್ರ ಸುಣ್ಣ, ಕೆಮ್ಮಣ್ಣು.
ಸುಣ್ಣ, ಕೆಮ್ಮಣ್ಣು ಮೂರ್ ಮಂದ. ಎರಡು ಸುಣ್ಣದವ ಮೂರು, ಎರಡು ಊರ್ ಮಂದವು ಮೂರು ಕಟ್ಟು, ಐದು ಕಟ್ಟು.
ಎರಡು. ಇದನ್ನ ಮದುವೆಗಿಂತ ಮುಂಚೆ ಯಾವ ಶುಕ್ರವಾರ ಬರ್ತೈತೆ ಆ ಶುಕ್ರವಾರ ಮಾಡಬೇಕು, ಹೌದಿಲ್ಲ?
ಹಾ ಹಾ ಹ್ಮ್ ಹ್ಮ್ ಹ್ಮ್.
ಫಸ್ಟ್ ಮದ್ವೆಗೆ ಕಾರ್ಯ ಆಗದ ಇದರಿಂದ, ಹೌದಿಲ್ಲಮ್ಮ?
ಇದು ಮಾಡಿಂದ ಮದುವೆ ಕಾರ್ಯ.
ಇದನ್ನ ಮಾಡಿಂದನ ಮದ್ವೆ ಕಾರ್ಯ ಅಂತ ಯಾರಿಗೆ ಗೊತ್ತಿಲ್ಲ ತಿಳ್ಕೊಳ್ರಿ.
ಹ್ಮ್ ಹ್ಮ್.
ಇಲ್ಲಿ ಅಜ್ಜಿ ಭಾಳ ವಯಸ್ಸದರ ಅಜ್ಜಿ ಅದಾರ, ಹೇಳ್ಕೊಡತ್ತಾರ ನಮ್ಗೆ.
ಒಳಕಲ್ಲು, ಬಿಸಕಲ್ಲು.
ಒಳಕಲ್ಲು, ಬಿಸೆಕಲ್ಲು, ಮತ್ತೆ ಇದು ಉದ್ದೊಂದು ಕೋಲ್ ಐತಲ್ಲ, ಒಣಕಿ.
ಅದನ್ನ ಬಿಡಪ್ಪ, ಒಣಕಿ ಅದು ಬಿಡಪ್ಪ ಅದನ್ನ.
ಒಣಕಿ.
ಒಣಕಿ ಇವೆಲ್ಲವೂ ಪೂಜೆ ಮಾಡ್ಬೇಕಲ್ಲ.
ಹ್ಮ್.
ಹ್ಞೂ.
ತಕೊಳ್ಳಲೇ ಹೂವು ಅಕ್ಕಿಲ್ಲೇ ದೊಡ್ಡ. ಕಂಗಣ ಕಟ್ಟು.
ಎಲ್ಲಕ್ಕೂ ಕಂಕಣ ಕಟ್ಬೇಕಾ?
ಎಲ್ಲಕ್ಕೂ ಕಂಗಣ.
ಹ್ಞೂ, ಕಂಕಣ ಅಂದ್ರೆ ಇಲ್ಲಿ ನನ್ನ ಕೈಯಾಗ ಕಟ್ಕೊಂಡೆ ನೋಡ್ರಿ, ಈ ಥರ ಹೂವು ಹಾಕಿ ಎಲೆ ಹಾಕಿ ಕಟ್ಟೋದು.
ಏನಂತ?
ಹಾಡು ಹೇಳಲ್ವಾ ನೀವು ಯಾರು?
ಹೇಳ್ಬೇಕು ಬಿಸಕಲ್ ಮೇಲೆ ಹಾಡ ನಿನ್ ಮೇಲೆ ಹಾಡು.
ಬಿಸುವಾಗ ಹೇಳೋದು ಹಾಡ.
ಹ್ಮ್.
ಜನಪದನ ಹೇಳ್ಬೇಕಾ, ಸಿನಿಮಾ ಹಾಡು ಹೇಳೋದು ನಡೀತೈತೆ?
ಏಯ್, ಸಿನಿಮಾದ ಹಾಡು ಹೇಳಂಗಿಲ್ಲ.
ಹಾಂ,
ಬಂಗಾರಿ ಯಾರ ಬುಲ್ಬುಲ್.
ಏಯ್, ಬಿಸಕಲ್ ಮೇಲೆ ಹಾಡು ಹೇಳ್ಬೇಕು ಕೂಡ ಹಾಡು ಹೋಗ್ತೇನೆ.
ಹೌದಾ? ಹಿಂಗೆ ಕಾಮಿಡಿ ಮಾಡ್ಕ್ಯಂತ ಮಾಡಿದ್ರೆ ಎಲ್ಲ ಮದ್ವೆ ಚೆನ್ನಾಗಾಗುತ್ತಾಳ.
ಹ್ಮ್.
ಇವ್ರು ಅದರಲ್ಲಿ ಇವ್ರು ನಮ್ಮ ಅಂಟಿ ಇವರು ಮದ್ವೆ ಮುಗಿಯೋವರೆಗೂ ಇದೇ ಥರ ಕಾಮಿಡಿ ಮಾಡ್ತಾರ. ನೀವೆಲ್ಲ ನೋಡ್ಕೊಂತಾನೆ ಇರ್ರಿ. ಇವ್ರದ್ದು ವಿಡಿಯೋದಾಗ ಕಾಣಿಸ್ತಾನೆ ಇರ್ತಾರೆ ಇವರು.
ಎದ್ದು ಬಂದು ಹೊಡಿಬೇಡ್ರಿ.
ಹಾಂ.
ಅದಕ್ಕ ಹೊಡೆ ಬಂದೇವ ನನಗೆ.
ಅವನ ಡ್ಯಾನ್ಸ್ ಮಾಡ್ದಂತಾಗ ನೀನ್ ಹಂಗ ಮೈ ಮ್ಯಾಗ ಅದಾನ ಮನಿ.
ಅಲ್ಲ, ಈಗ ಅವ್ನ್ ತಡಬೇಡ ಅವನ ಸೂರು.
ಮನಿತ ಬಾರಿ ಇದದನವ.
ಎಲ್ಲೆಲ್ಲ ಬರ್ತಾರ ಹೋಗಿ. ಹಾ, ಚಿಕ್ಕಪ್ಪ.
ಫ್ಯಾನ್ ಹಾಕ್ಬೇಡ್ರಿ. ಅಡಿಕೆ ಕಟ್ಟೈತಿ.
ನಾವ್ ಅಡಿಕೆ ಹೋಗಿದ್ನಲ್ಲ ಅವಾಗ ಸಣ್ಣಕ್ಕಿದ್ದಾಗ.
ಯಾಕ ಇನ್ನೊಂದ್ ಕಂಕಣ ಕುಡಿಕ ತಾಯಿಗೆ.
ಎಲ್ಲಿದ ಕುಂಕುಮ ಯಾರು ಇದ್ರು?
ಅಂಕಮಂಟಿ ವಯಸ್ಸು.
ಅಲ್ಲಿಟ್ಟು ಬಂತಡಿ ತಂದೆ. ಅಯ್ಯ ಪೂಜೆ ಮಾಡಕತ್ತಿದ್ದೆ ಒಳಕಲ್ ಹತ್ರ. ಏ ದುರ್ಮ ಒಳಕಲ್ ಹತ್ರ ನೀರಿನ ಚರಿಗೆ ಚಂದ್ರ ಬಟ್ಟೆ.
ನೀರ್ ನೀರ್ ಸಿಂಪ್ಸ್ಕೊಂಡ್ ಊದ್ಕಡ್ಡಿ ಹಚ್ಚಿ ಎರಡು ಬಾಳೆಹಣ್ಣು ನೇರ್ಸು.
ಇಲ್ಲ ಅಲ್ಲೇ.
ಇಲ್ಲೇ ಇಲ್ಲೇ ಇಡೀ ಕೊಡ್ತೇನೆ.
ಕೆಲ್ಸ ಭಾಳ ಅದಾವು.
ಆಕಿನ ಕಡೆ ಅಕ್ಕಿ ಕಟ್ಟಿಟ್ಟಿಲ್ಲ.
ಒಂದೇನು ತಗ ರೆಡಿ ನೀರ್ ಚೆಲ್ತಾವನ.
ಆರ್ ಕೈಯ ಕೊಡ್ಬೇ ಉಡಕ್ಕೆ ಉಡಿ ತುಂಬ.
ಮ್ಯಾಟ್ ಪಾಟ್ ಕಾಲ ಬರಲ್ಲ, ಆಕಿ ಎಲ್ಲೆಲ್ಲಿ ಹೋಗ್ದಾನ.
ಶಾಂತಮ್ಮ. ಬಿಡಿ.
ಬಿಸಲಲ್ಲ ಚಂದ್ರದ್ದು ನೀರಿಂದ ಅಷ್ಟ ತಂದ.
ಈ ಕೈಯಲ್ಲಿ ಬಸಕ್ಕ ಕೈಯಲ್ಲಿ ಕೂಡ ಐತಿ.
ಮರ್ದ.
ಇದನ್ ಕಲ್ ಕೊಡಂದಳ.
ಕೊಟ್ಟ ಹೊಡಿಬಾರ್ದೇವ, ಹೊಡೆದು ಚೆಂದಿ ಗಿಡಿ.
ಮಾಡಿಲ್ಲ ಇದಕ್ಕ.
ಹ್ಮ್.
ಹ್ಞೂ, ತಡ್ ಚಂದ್ರ.
ಏನು ಬೇಡ, ಎಲ್ಲ ಪೂಜೆ ದಣಿಗೈತಿ.
ಈ ಬಂತಕ್ಕೆ ಹಂಗಾಗೈತಿ ನೋಡಿ ಬಿಸಿಲು ಬಿಸಿಲು.
ಒಂದ್ ಕಪ್ ಚಾ ಮಾಡೋ ಬಸಕ್ಕ. ಆ ಮನೆ ಮಗ ಈ ಮನೆ ಮಗ ಈತ ಈತ
ಏನ ಅಕ್ಕಗೊಂದು ಕಂಕಣ ಕೊಡು.
ಒಂದು ಕಂಕಣ ಕೊಡು, ಕಂಕಣ ಒಂದು ಕೊಡಕ.
ಚಾ ಕೊಡವ ಅಂತ.
ಬಸಕ ಒಂದು ಕಂಕಣ ಕೊಡ.
ಕಾಯೋಗ ಕಟ್ಟು.
ಕಟ್ಟ ಹಿಡಿಕ ಕಟ್ಟ.
ಏ ಹಿಡಿ, ಆ ಸಣ್ಣವು ಜೇಮ್ಗು ಕೊಟ್ಟ.
ಹಿಡಿ ಹಿಡಿ.
ಅಲ್ವಾ?
ಅವು.
ಲೈಟ್ ಹಾಕ್ತಂತದೆ.
ನಿಮ್ಮ ತಂಗಿ ಕಟ್ಟು.
ಎಲ್ಲಿ ಲೈಟ್ ಹಾಕ್ತಿ?
ಹಿಡಿ ಹಿಡಿ.
ನಾನು ಹಾಕತ್ರ ಎಲ್ಲಕ್ಕ?
ಇಲ್ಲಿ ಒಳಗೆ ಐತಡಿ.
ಮ್ಯಾಕ ಬೆಳಗ್ಲಿ ಈ ಕಡೆ ಈ ಕಡೆ.
ಅಲ್ಲಿ ಸರಿ ಹೋಗಿ ಸರಿ ಆಗತ್ತೆ.
ಇಲ್ಲಿ ತಡಿ, ನಾನು ನಿನಗೆ ಗೊತ್ತಾಗ್ತಿಲ್ಲ.
ತಿರುಗಿ ತಿರುಗಿ ಬೆಳಗ್ಲಿ ಈ ಕಡೆ.
ಲೈಟ್ ತುರ್ಕುತ್ತ.
ನಿನ್ಗೆ ಯಾಕೆ ಯಾಕೆ ತಮ್ಮಗ್ ಲೈಟ್ ಗೊತ್ತಾಗಲ್ಲ.
ಏ ದೂರ ಆಗತ್ ಬಿಡಪ್ಪ.
ಏ ಬಾರಿ ಒಂದಜ್ಜಿ ಸಂತಜ್ಜಿ ಖುಷಿ ಹೇಳ ಮತ್ತೊಂದು ಗಂಡು ಹುಡುಗ ಹುಟ್ಟು ತಂದು.
ಗಂಡನಾಗ್ಲಿ ಹೆಣ್ಣನಾಗ್ಲಿ ಅವ ಚಲೋ ತಂದು ಕೊಟ್ಟು ಅದು ಬೈಲಿಲ್ಲಂಗ ಇದ್ರ ಪಾಡವ.
ಮದುವೆ ಹಿಂದಿನ ಶುಕ್ರವಾರ ಯಾವ ಶುಕ್ರವಾರ ಬರುತ್ತಲ್ವ, ಸೊ ಆ ಶುಕ್ರವಾರ ಈ ಪೂಜೆಯನ್ನು ಮಾಡಬೇಕಂತೆ. ಹಿಂದಿನ ಶುಕ್ರವಾರ ಮಾಡಲಿಲ್ಲ ನಾವು, ಅದಕ್ಕಿಂತ ಬೇಗ ಮುಂಚೆನೇ ಒಂದು ಶುಕ್ರವಾರದಲ್ಲಿ ಮಾಡಿದ್ದು. ಯಾಕಂದರೆ ನೆಕ್ಸ್ಟ್ ಶುಕ್ರವಾರ ನಮ್ಮೂರಲ್ಲಿ ಹಬ್ಬ ಇರೋದ್ರಿಂದ, ಹಬ್ಬದ ಕಾರ್ಯಕ್ರಮ ಇರೋದ್ರಿಂದ ಈ ರೀತಿ ಮಾಡಲಿಕ್ಕಾಗಲ್ಲ ಅಂತ ಹೇಳಿ ಒಂದು ವಾರ ಮುಂಚೆನೇ ಒಂದು ಶುಕ್ರವಾರ ಮಾಡುವಂಥದ್ದು. ಇದು ಸೌಗೆ ಮಣೆ ಪೂಜೆ, ಹಾಗೆ ಲಟ್ಟುಣ್ಗಿ ಮಣೆ, ಚಟ್ಟು, ಆಮೇಲೆ ಪುಟ್ಟಿ ಮರ, ಹಾಗೆ ಬೀಸೋ ಕಲ್ಲು, ಕುಟ್ಟೋ ಕಲ್ಲು, ಈ ರೀತಿ ಎಲ್ಲದನ್ನೂ ಪೂಜೆ ಮಾಡ್ತಾಯಿದ್ರು. ನಮಗೂ ಕೂಡ ಹೊಸದಿತ್ತು, ಹಾಗೆ ಕಲೀಲಿಕ್ಕೆ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೂ. ಯಾವ ರೀತಿ ಮಾಡ್ತಾರೆ, ಏನು ಶಾಸ್ತ್ರ ಏನು ಅಂತ ಎಲ್ಲ ಹೇಳಿ ನಾನು ಸ್ವಲ್ಪ ಕಲ್ತ್ಕೊಂಡಿದ್ದೆ. ಹಾಗೆ ಇಂಟ್ರೆಸ್ಟ್ ಕೂಡ ತುಂಬ ಜಾಸ್ತಿ ಇತ್ತು. ಯಾಕಂದರೆ ಎಲ್ಲರಿಗೂ ಅಷ್ಟೇ ಅಲ್ವಾ, ಅಣ್ಣನ ಮದುವೆಯಲ್ಲಿ ಮಾಡಬೇಕು ಅಂತಂದರೆ ತುಂಬಾ ಖುಷಿ ಆಗುತ್ತೆ. ಸೊ ಆ ರೀತಿ ನನಗೂ ಕೂಡ ಅಷ್ಟೇ ಖುಷಿಯಾಗಿ ಪೂಜೆ ಮಾಡ್ತಾಯಿದ್ದೆ.
ಕೊಡೋದು ಶರ್ಜಿನ.
ಮಡಿ ತೊಳ್ದಿಲ್ಲ.
ತಡಿ ಸಂತೋಷ ಮಾಡ್ಲೆ.
ಅವಜ್ಜಿಗೆ
ಕಂಕಣ ಕಟ್ಟಬೇಕು.
ಅವ್ರಿಗೆ ಹತ್ತಿರ ಐದು ಮಂದಿ ಇವತ್ತು ಚಲೋ
ಮಮತಾ ಬಾರೆ.
ನಮ್ಮ ಊರಾಗ ಹಿರಿಯ ವಯಸ್ಸಿನ ಅಜ್ಜಿ.
ಉಡಿ ತುಂಬಾರ.
109 ವರ್ಷ, 109 ವರ್ಷ.
ಈಗ ಯಾರು ಕುಂದಿರ್ತಾರ ಅಲ್ಲಿ?
ಯಾರು ನೀನ ಬರುವಂತಗ ಇವತ್ತೇ ಹಚ್ಚು.
ಅವು ಕುಂಕುಮ.
ಜನಿ ಉಡಿ ತುಂಬಿದ್ರಲ್ಲ, ನೀ ಮಾಡ್ಲಿಲ್ಲ.
ಪಾಪ.
ಏ, ಮುಂದೆ ಹಿಡಿತೀನಿ.
ಉಡಿ ತುಂಬಿ.
ನೀನ್ ಮಣಿ ಪಡಿ ತಿಂದೆ ಕೊಡ್ಕತ್ತ.
ಉಡಿ ಮಾತ್ರ ಕಡಿಕೆ ಬೇಡ ನೋಡವ.
ಏ ಲೆಕ್ಕ ಯಾರು ತುಂಬ?
ಮಕ್ಳು ತುಂಬಿದ್ರೆ.
ಲೆಕ್ಕ ಒಂದು ಎರಡ ಮುಂದ್ ವರ್ಷ ಮತ್ತೊಂದು. ಎಷ್ಟು ಮಂದಿ ಕಡೆ ಬರ್ತೀಯ?
ಎರಡು ಬರ್ತಾವ ಈಗ ನೋಡ್ರಿ.
ಏ ಹೋಗ ನೀನ.
ಅದು
ಒಂದು ಕಾತೂರು ಕಾತೂರು.
ಕಾವಲ್ಗಿ.
ಕಾವಲಿ.
ಒಂದು ಬೈತದೆ, ಒಂದು ಓಡೆ ಹೋಗತ್ತೆ ಬಿಡೆ.
ಆರ್ತಿ ಬೆಳಗ್ಗೆ ತಡಿಯವ. ಅಕ್ಕಿ ಕಾಯಿ ಆರ್ತಿ ಮಾಡಿ. ಐದು ಮಂದಿ ಆರತಿ ಮಾಡ್ಬೇಕು ಅವ್ರಿಗೆ.
ಮಾಡ್ರಿ, ಐದು ಮಂದಿ 10 ಮಂದಿ ಮಾಡ್ರಿ ಆರಾಮ್.
ಸ್ವಲ್ಪ ಜೋರಿಗೆ ಹೇಳಬೇಕು.
ವಿಡಿಯೋ ಮಾಡ್ತೈತೆ, ಅದಕ್ಕೆ ಹೇಳು. ಅಲ್ಲ ಬೇಮ, ಜನಕ್ಕೆ ಗೊತ್ತಾಗಲಿ, ಬಾಳ ಜನಕ್ಕೆ ಗೊತ್ತಿಲ್ಲ.
ಆಕಿ ನಾವು ಊರಾಗಲ್ಲ ಅಂತ ಬಿಡ, ಮುಂದೆ ಆಕಿ ಮಾಡಾಕ ಅವ್ರ ಮಕ್ಕಳಿಗೆ ಸ್ವಸ್ಥರಿಗೆ.
ಉದಿ ಕಟ್ಟಿ ಅದ್ರಾಗ ಸಿಗಿಸ್ಬಿಡ ಅಂತೆ.
ಸುಮ್ಮ ಆಟ ಸಿಗಿಸ್ಬಿಡವ, ಹಂಗ ಬೆಳಗಾಕ್ ಬರ್ತ ಹಂಗ ಆರ್ತಿನಾರು ಕೊಡೆ.
ಕೊಡಲ್ಲ ಹೆಣ್ಮಕ್ಳ ಕೈಯಾಗ ಹಂಗ ಮಾಡ್ತಾಳ.
ಕೊಡ್ತಾನ ಕೊಡ್ತಾನ.
ಹ್ಮ್ ಹ್ಮ್.
ಅವು ಹೋಗ್ಲಿಲ್ಲ ಅಂತ.
ಬಾ ಅಕ್ಕಿ
ಎಷ್ಟ್ ಮಂದಿ ಆದ್ರ ಬಾ?
ಮೂವರ. ಇನ್ನೊಂದ್ಸರಿ ಯಾಕೆ
ಅವ್ರಿಗೆ ಏನ್ ಹೇಳ್ತ ಬಿಡಿ ಪಾಪ.
ಏ ಶಾಂತಜ್ಜಿ ಹಿಡ್ಕತ ಶರ ಹಿಡ್ಕ ಹಂಗ.
ನೀ ಸೈಡ್ ಬಲೆ, ನೀ ಸೈಡ್ ಬಾ, ಇತ್ಲಾಗ ಬಾ, ಮಕ ಕಾಣಂಗ್ ಮಾಡ.
ಹಿಂಗ್ ಬರತೈತ.
ಇತ್ಲಾಗ ಬಾ, ಇಲ್ಲಿ ಹಿಂಗ್ ಕಾಣಂಗ್ ಮಾಡು.
ಹಾ, ಅವ್ರೇ.
ಹಾಡು ಹೇಳಿಕಂತ ಮಾಸಿರಿ.
ಇಬ್ಬರು ಇದನ್ ಸರ್ಕಾರ ಅವ್ರು ಹೊಸದ್ ಕಾಣ್ತದೆ.
ಅದ ಇಂಥವ್ ಬರಲ್ಲವ.
ಸೈಲೆಂಟ್ ಆಗ್ರಿ, ಸೈಲೆಂಟ್ ಆಗ್ರಿ, ಸಾಂಗ್ ಹೇಳ್ತಾಳೆ ಈಗ.
ಬಾ ಈಕೆ ಅಲ್ಲಿ ಹಿಡಿ ಬರೋ ನಿಮ್ ಚಿಕ್ಕಮ್ಮನ ನಿಮ್ಮಮ್ಮನ.
ಬಾ ಮಮ್ಮಿ.
ಆ ಕಡೆ ಸರಿ ಮನಿ. ಆಚೆ ಕಡೆ ಸರ್ಕ. ಎರಡ ಈಕೆಗೆ ಒಂದ್ ಮರ ಕೊಡು ನಿಮ್ ಮಗುವಿಗೆ.
ನಾನ ಬಾ, ನಾನ.
ಮುಂದೆ ಸರ್ಸ ನೀನು.
ನಾನು ಬಂದು ಜೇನಿ ನಮ್ದು ಬಂದು.
ತಡಿ ತಡಿ.
ಏ ಕೆಳ ಪಿಳಾಗಿತ್ತದು.
ಅವ್ರು ಹಿಡ್ಕಂತಾರ ತಗೋ, ಅವ್ರು ಹಿಡ್ಕಂತಾರ.
ನೀ ನೋಡಕ್ ಎಂತ ಮಕ್ಳು.
ಆಂಟಿ ನನ್ ನೋಡ ಆಂಟಿ ಹೆಂಗ್ ಬಂತು?
ಮರ ತಳ ಬಿಡು, ತಳ ಬಿಟ್ಟು. ಮಮತಾ ಹಿಡ್ಕೊಂಡು ಬಿಟ್ಟು.
ಏ, ನಂದು ಒಂದ ಬರಕತ್ತೈತ್ರಿ.
ಏ, ಎರಡು ವರ್ಷ.
ಯಮ್ಮ, ಯಮ್ಮ, ನಂದು ಎಂತ ಚಂದ.
ಆಕಿ ನನ್ನ ಬಸವ ನೋಡಿ, ಈಕಿ ಒಂದು ಬಳಕೆ ಹೋಗ್ಬೇಕು ನೋಡಿ. ಎಷ್ಟು ನೆನ್ಪು ಬರ್ತೈತಿ, ಹಿಂಗೆಲ್ಲ ಕಾಸಿದ್ದಾನೆ. ನಿಮ್ಮ ಯಾರಿಗೆ ಕೊಡ್ಬೇಡ, ಮನೆ
ಹಾಡ್ ಹೇಳ್ರಿ, ಹಾಡ್ ಹೇಳ್ರಿ, ಹಾಡ್ ಹೇಳ್ರಿ.
ಅಯ್ಯ, ಈ ಸಲ ಬಿಡ್ಬೇಕು ಅವರು.
ಹಾಡು ಹೇಳ್ರಿ.
ಜಲುಮಾಕೆ ಅಣ್ಣ ತಮ್ಮರು ಬೇಗ ಬೆನ್ನ ತಟ್ಟುವರು ಸಭೆಯೊಳಗ, ಬೆನ್ನ ತಟ್ಟುವರು ಸಭೆಯೊಳಗ ಸಾವಿರ ಹೊನ್ನ ತುಂಬುವರು ಉಡಿವಾಳಗ, ಹೊನ್ನ ತುಂಬುವರು.
ಆಕಿನ್ ಭಕ್ತಿ ಗೀತೆ ಹಾಡಲ್ಲ ಅಕ್ಕವನ್.
ಹೋ.
ನೈತಿರಲ್ಲ ಇದು.
ಅಕ್ಕಮ್ಮ, ನೀ ಹೇಳು, ಇದು ಹಾಡಂತೇನ್ ಅವ್ರಿಗೆ ಗೊತ್ತಾಗಲ್ಲ, ಸುಮ್ಮನೆ ಹೇಳು.
ಉಪಯೋಗ ಇಲ್ಲ ಅವನು.
ಅಲ್ಲೇ ಇದು ಹಾಡಂತ ಅವ್ರಿಗೆ ಹೆಂಗ್ ಗೊತ್ತಾಗ್ಬೇಕು ಹೇಳು.
ಹಳ್ಳಿಯಲ್ಲೇ ಒಂಥರ ಮದುವೆ ಚೆನ್ನಾಗಿ ಅಲ್ವಾ? ಎಲ್ಲ ಜನ, ಎಲ್ಲ ಹೆಣ್ಮಕ್ಳು, ಮುತ್ತೈದೆಯರು ಹೆಣ್ಮಕ್ಳು ಈ ರೀತಿ ಬಂದು ಕೂಡಿ ಮಾಡ್ತಾರಲ್ವ, ಅದು ಒಂಥರ ಖುಷಿ ಅನಿಸುತ್ತೆ ನನಗೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಖುಷಿ ಅನಿಸುತ್ತೆ ಆ ರೀತಿ. ಹಾಗೆ ಈ ರೀತಿ ಹಿರಿಯರಿದ್ದರೆ ಇನ್ನೂ ಚೆನ್ನಾಗಿ ಹೇಳ್ಕೊಡ್ತಾರೆ ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳಿ. ನಾನು ಈ ರೀತಿ ಕಲಿಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಎಲ್ಲ ವಿಡಿಯೋನ ಡೀಟೇಲಾಗಿ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡ್ಲಿಕ್ಕೆ ಕೂಡ ಖುಷಿ ಆಗುತ್ತೆ. ಆಮೇಲೆ ಕೂಡ ನಾವು ನೋಡ್ಬೋದಲ್ವ, ಈ ರೀತಿ ಮದುವೆ ಶಾಸ್ತ್ರಗಳನ್ನು ಮಾಡಿದ್ವಿ ಅಂತ ಹೇಳಿ. ನಾವು ಮತ್ತೆ ಏನಾದರೂ ಮದುವೆ ಮಾಡಬೇಕು ಅಂದರೆ, ನಾವು ದೊಡ್ಡವರಾದಮೇಲೆ ನಮ್ಮ ಮಕ್ಕಳಿಗೆ ಅಥವಾ ಬೇರೆ ಯಾರಿಗೂ ಮದುವೆ ಮಾಡಬೇಕು ಅಂದರೆ ಈ ರೀತಿ ಶಾಸ್ತ್ರಗಳನ್ನು ನೆನಪಿಟ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿ ಅನಿಸುತ್ತೆ ಅನ್ನೋ ಕಾರಣಕ್ಕೆ ನಾನಂತೂ ಎಲ್ಲ ಪೂಜೆಗಳಲ್ಲಿ ಎಲ್ಲ ಕಲ್ತ್ಕೊಂಡು ನೋಡ್ಕೊಂಡಿದ್ದೀನಿ, ಮಾಡಿ ಯಾವ ರೀತಿಯಾಗಿ ಮಾಡ್ತಾರೆ ಏನು ಅಂತ ಹೇಳಿ. ಕೆಲವೊಂದು ಕೇಳಿದ್ದೀನಿ ಯಾಕೆ ಮಾಡ್ತಾರೆ ಕೂಡ ಪೂಜೆನ ಅಂತ ಹೇಳಿ. ಕೆಲವೊಬ್ಬರು ತುಂಬ ಹಿರಿಯರಾದವರು ಅದರದ್ದು ಮೀನಿಂಗನ್ನು ಹೇಳ್ತಾಯಿದ್ರು, ಈ ಪೂಜೆನ ಯಾಕೆ ಮಾಡ್ತಾರೆ ಅಂಥೇಳಿ. ಇನ್ನು ಕೆಲವರಿಗೆ ಕೇಳಿದರೆ, ಈಗ ನಮ್ಮ ದೊಡ್ಡಮ್ಮ, ನಮ್ಮ ಅಪ್ಪ, ನಮ್ಮ ಅಮ್ಮ, ನಮ್ಮ ತಾಯಿಯವರು ಅವ್ರನ್ನೆಲ್ಲ ಕೇಳಿದರೆ ಅವರು ಹಿಂದಿನಿಂದ ಮಾಡ್ಕೊಂಡು ಬಂದಿದ್ದಾರೆ, ಸೊ ಅದನ್ನು ನಾವು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಕೆಲವೊಬ್ರು ಹೇಳ್ತಾಯಿದ್ರು. ಆದರೆ ನಮ್ಮ ಮನೆ ಪಕ್ಕದಲ್ಲಿ ಒಂದು ಅಜ್ಜಿ ಇದ್ದಾರಲ್ವ, ಸೊ ಆ ವಿಡಿಯೋದಲ್ಲಿ ನೀವು ಅಲ್ಲೇ ನೋಡಿದ್ರಿ ಅವ್ರಿಗೆ. ಸೊ ಅವರು ಒಂದು ಸ್ವಲ್ಪ ಹೇಳ್ತಾಯಿದ್ರು ಯಾಕೆ ಈ ಪೂಜೆ ಮಾಡ್ತೀವಿ ಅಂತ. ನಾನು ಯಾವಾಗ ವಿಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ನಲ್ಲ ಆವಾಗ ಅವ್ರು ನಿಲ್ಲಿಸ್ಬಿಟ್ರು, ಆಮೇಲೆ ಹೇಳಲೇ ಇಲ್ಲ, ಏನೋ ಗೊತ್ತಿಲ್ಲ. ಕೆಲವೊಬ್ರಿಗೆ ಇರುತ್ತಲ್ವ ಕ್ಯಾಮ್ರಾದ ಮುಂದೆ ಮಾತಾಡಲಿಕ್ಕೆ, ಹಾಗೆ ಕೆಲವೊಬ್ರು ಏನು ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಕಾರಣಕ್ಕೂ ಕೂಡ ಅವರು ಹೇಳಲೇ ಇಲ್ಲ ಯಾಕೆ ಮಾಡ್ತಾರೆ ಅಂತ ಹೇಳಿ. ಇದೇ ರೀತಿ ಒಟ್ಟು ಫಾಲೋ ಮಾಡ್ತಾನೆ ಇರ್ತಾರೆ ಹಳ್ಳಿಯಲ್ಲಿ. ಒಂಥರ ಚೆನ್ನಾಗಿತ್ತು. ಹಪ್ಪಳ ಮಾಡೋದು, ಸಂಡ್ಗೆ ಮಾಡೋದು, ಹಾಗೆ ಸೌಗೆ ಮಾಡೋದು, ಹಾಗೆ ಚಟ್ ಕಟ್ಟೋದಂತೆ, 5 ಜನನೇ ಪೂಜೆ ಆರತಿ ಮಾಡಬೇಕು. ಆಮೇಲೆ ಇದೆಲ್ಲ ಮುತ್ತೈದೆಯರು ಮಾಡಬೇಕು. ಹಾಗೆ ದೇವರು ಏನು ಇದು ಮಾಡ್ಕೊಂಡಿರ್ತಾರಲ್ಲ ಜೋಗಮ್ಮವರು, ಸೊ ಅಂಥವರು ಕೂಡ ಅವರೇ ಮಾಡಬೇಕು ಅನ್ನುವಂಥದ್ದು ಇರುತ್ತೆ. ಹಾಗೆ ಕರೆದ ತಕ್ಷಣ ಎಲ್ಲರೂ ಈ ರೀತಿ ಹಳ್ಳಿಯಲ್ಲಿ ಎಲ್ಲರೂ ಸೇರಿ ಮಾಡುವಂಥ ಒಂದು ಹಬ್ಬ ಅಲ್ವಾ ಮದುವೆ ಅಂದರೆ. ಎಲ್ಲರೂ ಸೇರಿ ಮಾಡೋದ್ರಿಂದ ಒಂಥರ ಖುಷಿ ಆಗುತ್ತೆ ನೋಡಿ. ನನಗೂ ಕೂಡ ಫಸ್ಟ್ ಎಕ್ಸ್ಪೀರಿಯೆನ್ಸ್. ನನ್ನ ಮದುವೆಯಲ್ಲೆಲ್ಲ ಈ ರೀತಿ ಇರಲಿಲ್ಲ. ಅಂದರೆ ಹೆಣ್ಮಕ್ಳ ಮದುವೆಯಲ್ಲಿ ಇಷ್ಟಾಗಿ ಮಾಡಲ್ಲ, ಗಂಡು ಮಕ್ಳ ಮದುವೆಯಲ್ಲಿ ಈ ರೀತಿ ಮಾಡ್ತಾರಂತೆ, ಹೆಣ್ಮಕ್ಳ ಮದುವೆಯಲ್ಲಿ ಈ ರೀತಿ ಎಲ್ಲ ಮಾಡಲ್ಲ ಅಂತ ಹೇಳ್ತಾಯಿದ್ರು. ಸೊ ಅಣ್ಣನ ಮದುವೆ ಫಸ್ಟ್ ಮದುವೆ. ಸೊ ಈ ರೀತಿ ಶಾಸ್ತ್ರೋಕ್ತವಾಗಿ ನಮ್ಮ ಅಣ್ಣನ ಮದುವೆನ ಮಾಡಲಿಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು. ಹಾಗೆ ಇಲ್ಲಿ ಕಾಣ್ತಾ ಇದ್ದಾನಲ್ಲ ಇವನೇ ನಮ್ಮ ಅಣ್ಣ, ಇವನದೇ ಮದುವೆ ಇರೋದು. ಹಾಗೆ ಮತ್ತೆ ನೆಕ್ಸ್ಟ್ ಯಾವ್ಯಾವ ಶಾಸ್ತ್ರ ಮಾಡಿದ್ವಿ ಅಂದರೆ ಸಂಡಿಗೆ ಇಡುವಂಥ ಒಂದು ಶಾಸ್ತ್ರ. ಸೊ ಅದನ್ನು ಮಾಡ್ತಾಯಿದ್ದೀವಿ ನಾವು ಇವಾಗ. ಈ ಎಲ್ಲ ಫಂಕ್ಷನ್ಸು, ಈ ಎಲ್ಲ ಏನು ಶಾಸ್ತ್ರಗಳು ಏನಿದೆ ಅಲ್ಲ, ಸೊ ಇದೆಲ್ಲ ಮುಗಿದ ನಂತರ ದೇವರ ನಮ್ಮ ಊರಲ್ಲಿರುವಂಥ ಎಲ್ಲ ದೇವರಿಗೂ ಪೂಜೆಯನ್ನು ಮಾಡಿಸ್ಕೊಂಡು ಬರಬೇಕಂತೆ. ಎಲ್ಲ ದೇವರಿಗೂ ಉಡಿ ತುಂಬಬೇಕು. ಹಾಗೆ ಹಣ್ಣುಕಾಯಿ ಮಾಡಿಸ್ಕೊಂಡು ಎಲ್ಲ ಪ್ರತಿಯೊಂದು ದೇವರಿಗೂ, ಯಾವ ದೇವರಿದೆ ಅಲ್ವಾ, ಎಲ್ಲ ದೇವರಿಗೂ ಹಣ್ಣುಕಾಯಿ ಮಾಡಿಸಾದ್ಮೇಲೆ ಮತ್ತೆ ಮದುವೆ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಲಿಕ್ಕೆ ಬರುತ್ತಂತೆ. ಅಲ್ಲಿವರೆಗೂ ಮದುವೆ ಅಂದರೆ ಲಗ್ನ ಕಟ್ಸೋದು ಆ ರೀತಿ ಎಲ್ಲ ಮಾಡ್ತಾರಲ್ವ, ಸೊ ಆ ರೀತಿ ಏನು ಮಾಡಲಿಕ್ಕೆ ಬರಲ್ಲ ಅಂತ ಹೇಳಿ ಈ ಫಸ್ಟ್ ಶಾಸ್ತ್ರನೇ ಮದುವೆಯಲ್ಲಿ ಮೊದಲು ಬರುವಂಥ ಶಾಸ್ತ್ರನೇ ಈ ಮಣೆ ಪೂಜೆ. ಮಣೆ ಪೂಜೆಯಿಂದನೇ ಮದುವೆ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ನಾನು ಈ ಮದುವೆ ಶಾಸ್ತ್ರದ ಎಲ್ಲಿವರೆಗೂ ವಿಡಿಯೋ ಮಾಡಿದ್ದೀನಿ ಅಂದರೆ ಅಣ್ಣಂದ ಅರ್ಶಿನ ಶಾಸ್ತ್ರದವರೆಗೂ, ಬಳೆ ಶಾಸ್ತ್ರದವರೆಗೂ ವಿಡಿಯೋಸ್ನ ಮಾಡಿದ್ದೀನಿ. ಅದಾದ ನಂತರ ಎಂಗೇಜ್ಮೆಂಟು, ಮದುವೆ ಶಾಸ್ತ್ರ, ತಾಳಿ ಕಟ್ಟೋದು, ದಾರಿ ಅದೆಲ್ಲ ಯಾವುದೋ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂದರೆ ಛತ್ರದಲ್ಲಿ ಇಟ್ಟಿರೋದ್ರಿಂದ ತುಂಬಾ ಬ್ಯುಸಿಯಾಗಿರೋದ್ರಿಂದ ನನಗೆ ವಿಡಿಯೋ ಮಾಡಲಿಕ್ಕೆ ಯಾರೂ ಸಿಗಲಿಲ್ಲ. ಹಾಗೆ ನಾನೇ ವಿಡಿಯೋ ಮಾಡ್ಕೊಳ್ತಾ ನಾನು ಫಂಕ್ಷನಲ್ಲಿ ನಾನೇ ಸ್ವಲ್ಪ ಮುಂದೆ ಮಾಡುವಂಥ ಕೆಲವೊಂದು ಪೂಜೆ ಇರೋದ್ರಿಂದ ಯಾವುದು ಮಾಡಲಿಕ್ಕೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋನ ಮಾಡಿದ್ದೀನಿ. ಸೊ ನೀವು ಅದನ್ನು ನೋಡ್ಬೋದು. ಈಗ ನೆಕ್ಸ್ಟು ನಂದು ಬ್ಲಾಗಲ್ಲಿ ಈ ನೆಕ್ಸ್ಟ್ ಪೂಜೆದ ನೆಕ್ಸ್ಟು ಅಂದರೆ ಈ ಶಾಸ್ತ್ರದ ನೆಕ್ಸ್ಟು ನಾವೇನು ಮಾಡಿದ್ವಿ ಅನ್ನೋದು ಕೂಡ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ಬೀಸೋದು ಮತ್ತು ಕುಟ್ಟುವಂಥ ಒಂದು ಶಾಸ್ತ್ರ ನಡೀತಾ ಇದೆ.
ನಟ್ ಹಾಕದು. ಅವು ನಟ್ಟು ಮೊನ್ನೆ ಎಲ್ಲ ಬಣ್ಣ ಒಗೆದು ಬಿಟ್ಟವು.
ಹಿಂದಿಟ್ಟು ಅಲ್ಲಿ ಒಳಗೆ ಹುಡುಗರು ಅದಾವ ಒಳಗೆ ಮುಸುಕ್ ಹಾಕ್ಯಂಡು ಯಾವಾಗ
ಆ.
ಮುಸುಕ್ ಯಾವಾಗ ಇರ್ಬೇಕು ಹೆಣ್ಮಕ್ಳು ಹಂಗಾಕೆ.
ಈಗ ಮಧ್ಯೆ ಕುಡ್ಕನಕ ನೀವು ಸರಿ.
ಒಣಕಿಗೆ ಹಾಕು.
ಯಾರು ವಿಡಿಯೋ ಮಾಡ್ಯಾರ ಹಿಂಗಾರ ಬರವ ಅವ್ರು ಮುಸುಕ್ ಹಾಕ್ಯಂದಿರ್ತಾರ, ಕಾಣ್ಬೇಕಲ್ಲ.
ಮತ್ತೆ ಮುಸುಕು ಹಾಕ್ಯಂದ ಮಾಡ್ಬೇಕವ ಪೂಜೆ ಮಾಡೋರು ತಲೆ ಮೇಲೆ.
ಯಾಕತ್ತಿ ಪಡ್ಚಂಡ್ ಎಲ್ಲೆಲ್ಲಿಗೆ ಒಯ್ಬೇಕಂತೀನಿ.
ಚೆಂಡ್ ಎತ್ತ. ಆಕೆ ಎಲ್ಲಿಗೆ ಹೋಯ್ತಾಳಂತ.
ಇಲ್ಲಿ ಒಟ್ಟು ಶಾಸ್ತ್ರ ಇದು ಮಾಡಿ ದಂಡ ತಗೊಂಡ್ ಹೋಗ್ಬೇಕು.
ಯೂಟ್ಯೂಬಿಗೆ ಹಾಕಿರಿ, ಎಲ್ಲರಿಗೂ ಕಾಣ್ತದೆ, ನೀವು ನೋಡ್ಬೋದು.
ಆಕಿ ಬಸಮ್ಮ ಶಾಂತಮ್ಮ ನಮ್ಮ ಮಕ್ಕಳು ಮರಿಗೆ ಇರ್ತಾರ ಇಲ್ಲ, ಈಗ ಎಲ್ಲ ಅಣಿ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಾನೆ ಅಂತ.
ನಾಟಕ ಮಾಡೋರು ಪಟ್ಟಿ ಎತ್ತಾರ ಅದು ಮೂವರ ಬರ್ರಿ.
ಬಾರ ಮಾಡು. ಅದು ಏನ್ ಬಂದ್ ಮಾಡಿ ಬರ್ರಿ.
ಕಾಲಿಂಗ್ ಐತವಕ್ಕ.
ಬಟ್ಲ ಗಿಟ್ಟ ನೋಡಿ ಎಲ್ಲ ಮುಂದ.
ಇವನ್ ಯಾಕೆ ಇಲ್ಲಿ ತಂದ್ರಿ ಮತ್ತೆ ಇಲ್ಲಿ ಹುಟ್ಟುತ್ತಾರ?
ಅವಜ್ಜಿ ಮ್ಯಾಗ ಕುತ್ಕಾನೆ.
ಮತ್ತೆ ಅದರ ಆತ ಕಟ್ಟಿ ಬಿಡ್ತಾರ, ಮತ್ತೆ ಹಾಕಿ ಅಂಬಕ್ ಮಾಡ್ತಾರ ಸಾಲಕ್ಕ ಚೆಕ್ ಕಟ್ಟ.
ಮತ್ತೇನ್ ಮಾಡಕ್ ಯಾರು?
ಇದು ಇಟ್ಟ ಮಟ.
ಚೆಕ್ ಕಟ್ಟಿ 1001 ಕಟ್ ನೋಡಿ.
ಪೂಜೆ ಮಾಡ್ಬೇಕು, ಅದಕ್ಕೆ ಇಕ್ಬೇಕು.
ಅದಕ್ಕೆ ಆಕಳ ಗೋಮೂತ್ರ ಹಿಡ್ಕೊಂಡಿರ್ತಾಳೆ.
ತೊಳೆದೆ ತುಂಬಿಕೊಳ್ಳೋ ನೀರು.
ಅಲ್ಲ, ಗಂಗಾ ಜಲ ಇತ್ತಲ್ಲ, ಕಳ್ಸಿದ್ನಲ್ಲ.
ಆದ್ರೆ ಬರ್ರಿ ಬೀಸ್ರವ ನೀವು.
ಅದ್ ಹಾಕ್ರಿ.
ಇಲ್ಲ
ಅಕ್ಕ ನೀನು ಮಾಡಿ.
ಬರ್ರಿ ಒಂದು ಐದು ಮಂದಿ ಇರ್ಕೊಂಬರ.
ಹೇಳ್ರಿ ಹಾಡು.
ಹೇಳ್ದ್ರ ಜೊತೆಗೆ ಹೇಳ್ತಾನೆ ನಾನು.
ಹೇಳವಾ.
ಇಲ್ಲ ಇಲ್ಲ, ಬರಲ್ಲ ಬರಲ್ಲ ಬಿಡಲ್ಲ. ಯಾವ ಅಜ್ಜಿ ಹೇಳಿದ್ರಂದ್ರ ಆ ಅಜ್ಜಿ ಜೊತೆಗೆ ಹೇಳ್ತಾನೆ ನಾನು.
ಯಮ್ಮ, ಹಾಡು ಹೇಳು ಬೇಮ್ಮ.
ಯಾರು ಹಾಡು ಹೇಳೋರು?
ಪತ್ರಿಯ ತಗೊಂಡು ಉತ್ತಕ್ಕೆ ನಾವು ಉತ್ತದೊಳಗಿನ ಸರ್ಪ ಮಲಗಿದ್ದವ, ಉತ್ತದೊಳಗಿನ ಸರ್ಪ ಮಲಗಿದ ವೇಳದಾಗ ಭರಮಪ್ಪನ ಪೂಜೆ ಮುಗದಿದ್ದವ.
ಅಮ್ಮಿ ಅಮ್ಮಿ.
ಜಯ ಮಂಗಳ ನಿತ್ಯ ಶುಭ ಮಂಗಳ.
ಅಲ್ಲಮ್ಮ, ಮುಂದೆ ಬಾ. ಕಾಣು.
ಕಾಣ್ತಾರಲ್ಲವ.
ತಗೊಂಡು ಗಂಗಿಗೆ ನಾವು ಗಂಗಿ ಒಳಗಿನ ಮೀನು ಆಡುತ್ತಿದ್ದವ, ಗಂಗಿ ಒಳಗಿನ ಮೀನು ಆಡವೇಳದಾಗ ಗಂಗಾ ಗೌರಿಯರ ಪೂಜೆ ಮುಗದಿದ್ದವ. ಜಯ ಮಂಗಳವೇ ಜಯ ಸುಮಂಗಳವೇ.
ಜಯ ಮಂಗಳ ನಿತ್ಯ ಶುಭ ಮಂಗಳ.
ಗಿಂಡಿಯ ತಗೊಂಡು ಆಲಿಗೆ ನಾವು ಹಾಲುಂಡ ಕರವು ಮಲಗಿದ್ದವ ಹಾಲುಂಡ ಕರುವು ಮಲಗಿದ ವೇಳೆದಾಗ ಹನುಮಪ್ಪನ ಪೂಜೆ ಮುಗದಿದ್ದವ. ಜಯ ಮಂಗಳವೇ ನಿತ್ಯ ಶುಭ ಮಂಗಳ.
ಅರ್ಶಿನ ಎದಕ್ಕೆ ಹಾಕಿ ಬೇಸರಿ.
ಹ್ಞೂ, ಹಾಕೇನಿ.
ಅಂಬಾರಿ ಮೈಯೋನೆ ಅಂಗಳದ ದಾಡೋನೆ ಅಂಗಿಯ ತೊಡಸೋದ ಮರಿತೇನ,
ಇದಕ್ಕೆ ಅರ್ಶಿನ ಹಾಕಿರೇನ?
ನೀವು ಇಬ್ಬಳ ಕೈ ಹಾಕ್ರಿ.
ಅಂಗಿಯ ತೊಡಸೋದ ಮರತೇನ. ಹನುಮಪ್ಪ ಕರುಣಿ ಇರಲಿ ಕಂದನ್ನ ಮೇಲೆ. ಜಯ ಮಂಗಳ ನಿತ್ಯ ಶುಭ ಮಂಗಳ.
ಯಾರು ಇಷ್ಟು?
ಗೌರಿಯ ಕನ್ಯೆಯ
ಏ, ಆಯ್ತು ಆಯ್ತು, ಯಾಕೆ
ಸಾರಮ್ಮ
ಸಂತೆ ಕಡೆಗೆ ಹೋಗ್ಬೇಕಲ್ಲ.
ಸಾರಮ್ಮ ಇಂಗಿ ಮನೆಯಕ್ಕೆ ಸಾರೆ ಮಾಳಿಗೆ ಮನೆಯಲೆ ಕೋಲ ಕಲ್ಲಿಗೆ
ಶಾಂತ ಹೇಳ್ತಾನ.
ಸಾಕು ತೆಗೀರಿ.
ಗೌರಿ ಕಲ್ಲಿಗೆ ಕರದಿದೆ.
ಆದ್ರಾಗ ಈಗ ಅಷ್ಟೇ ಹೆಂಗ್ ತಕ್ಕಂತಿ ನೋಡ್ ಬಸಕ್ಕ. ಹಾ, ಅದು ಈಗ ನೇಮಕ್ ಬೇಕು ನೋಡು, ಲಗ್ನ ಕಟ್ಸೋದಿಸ್ ನೇಮಕ್ಕ ಇದು ಅರ್ಶಿನ ಕೊಡು.
ಅಂತ ಕೈ
ಇದ್ರಾಗ ಇದ್ರ ತೆಗಿ.
ಅದ ಅರ್ಶಿನ ಪುಡಿ.
ಹಳೆ ಕಟ್ಟಿ ಜಗಲಿ ಮ್ಯಾಗಡ್ರೆ ನಿಮ್ ನೆನಪಿದ್ದ ತಗೊಂಡ್ ಹೋಗಂತ್ರಿ.
ಅಲ್ಲಿ ಲಗ್ನ ಕಟ್ಸಕ್ ಹೋದ್ ದಿವ್ಸ ಅದನ್ನ ಇಟ್ಕೊಂಡ್ ಹೋಗ್ಬೇಕು.
ಅದನ್ನ ಮರದಾಗ ಇಟ್ಕೊಂಡು ಹೋಗ್ಬೇಕು ಪುಟ್ಟಾಗ.
ಅದನ್ನ ಅಲ್ಲಿ ಒಟ್ಟು ಹಾಕ್ತಾರ ಅವ್ರು ಲಗ್ನದ ಅಕ್ಕಿ.
ಆತ ಇಲ್ರಿ.
ಹಾಳಿ ತರವ ಲೆಕ್ಕವ.
ಆತನ ಇಲ್ರಿ.
ಕೈ ಕೈ.
ಇಲ್ಲ ನೋಡ.
ಗ್ಯಾಸ್ ಕಡೆ ಇಡ್ರಿ. ಹ್ಞೂ, ಗ್ಯಾಸ್ ಕೊಡ್ಬೇಕು.
ಪಟ್ನ ಕಟ್ಟವ.
ತಡಿ, ನಾನು ಮಕ್ಕಳ ಮನೆಗೆ ಹೋಗಿ ಬರ್ತೀನಿ.
ಅಲ್ಲಿ ಪೂಜೆ ಮಾಡಕ.
ಹ್ಮ್.
ಇದೊಂದು ತಗೋ.
ಅಲ್ಲ, ಬರ್ತಾನೆ ಬರ್ತಾನೆ, ಆ ಮನೆ ಪೂಜೆ ಮಾಡಿ ಬರ್ತಾನೆ.
ಅಲ್ಲಿ ಏಟಾಯ್ ತಿಂಡಿ ಮೇಳ ಬರ್ತೀನಿ.
ಗೊತ್ತಾಕತಿ, ಬರ್ತಾನೆ.
ಇನ್ನ ರೆಡಿ ಮಾಡಕ್ ಈಗ ಬಂದಲ್ಲ ಮಾಡಿನ.
ಯಾವ?
ಎಲ್ಲ ಮಾಡ್ಯಾರ ಹನುಮಪ್ಪ ಮನೆ ಹೋಗಿದ್ಲಕ್ಕಿ.
ಮತ್ ಬರ್ಲಿ ಬಾ.
ಯಾವ?
ಅಯ್ಯ, ಹೋಯ್ತ್ರಲ್ಲ ಮನೆಗೆ, ಮನೆ ಪೂಜೆ ಮಾಡಿ ಬರೋಣಲ್ಪ.
ಏ, ಬರ್ತದ ತಡಿ, ನಾನು ಹೋಗಿ ಹಾಕೊಂಡ್
ಎಲ್ಲಿಟ್ಟವ?
ಇದನ್ನ ಎಲ್ಲಿ ತೆಗೀಲಿ?
ಈ ಪಟ್ ತೆಗಿ.
ಸರಿ, ಮತ್ತೆ ಅಕ್ಕಿ ಬರ್ತಾವ ಬಿಡು, ಮತ್ತೆ ಪಾಪ ಅಕ್ಕಿ ಬಿಟ್ಟಕ್ಕೆ.
ಆಕೆ ಹಾಲು ಹಿಂಡಕ್ ಹೋಗೋದು ಎಲ್ಲಿ ಬಿಡ್ತಾರೆ? ಹಾಲು ಹಿಂಡಕ್
ಹಾಲು ಹಿಂಡಕ್ಕಲ್ಲವ, ಅಡಿಗೆ ಮಾಡಕ್ ನಾನು. ತಡಿ.
ಕುಂತ.
ಅಲ್ಲ, ತಡಿ, ಚಾ ಚಾ ಕುಡ್ತಾನ, ಚಾ ಕುಡ್ದು.
ಕುಂತ.
ಏ, ಕುತ್ಕೊಳ್ಳ.
ಯಾರು ಮುತ್ತೈದೆಯರು ಅಲ್ಲಿ ಎಲ್ಲ ಹೆಣ್ಮಕ್ಳು ಬಂದಿದ್ರಲ್ಲ ಹಳ್ಳಿಯಲ್ಲಿ, ಅವರಿಗೆಲ್ಲ ಸ್ವಲ್ಪ ಮಂಡಕ್ಕಿ ಮತ್ತು ಚಹಾ ಕೊಟ್ವಿ. ಅವರೆಲ್ಲ ತಿಂದು ಅದಾದ ನಂತರ ಹೋಗ್ತಾರೆ ಅವರು. ಮತ್ತು ಈವ್ನಿಂಗ್ ಮತ್ತು ಏನು ಪೂಜೆ ಅಂತಂದರೆ, ಇದಾಗಿದ ತಕ್ಷಣವೇ ಎಲ್ಲ ದೇವರಿಗೂ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಡು ಎಲ್ಲ ದೇವರಿಗೂ ಉಡಿ ಅಕ್ಕಿಯನ್ನು ಕೊಡಬೇಕಾಗುತ್ತೆ. ಅದರಲ್ಲಿ ಅಕ್ಕಿ ಮತ್ತು ಬ್ಲೌಸ್ ಪೀಸು ಮತ್ತು ಕೊಬ್ಬರಿ ಬಟ್ಲ, ಈಗ ಯಾರಿಗೆ ಉಡಿ ತುಂಬ್ತಾರಲ್ವ, ಸೊ ಆ ರೀತಿ ಬಳೆ, ಅರಿಶಿನ ಕುಂಕುಮ, ಅರಿಶಿನ ಕೊಂಬು ಈ ರೀತಿ ಎಲ್ಲದನ್ನು ಇಟ್ಬಿಟ್ಟು ಎಲ್ಲ ದೇವರಿಗೂ ಉಡಿಯನ್ನು ಕೊಡಬೇಕು. ಸೊ ಆಲ್ರೆಡಿ ಅದನ್ನೆಲ್ಲ ರೆಡಿ ಮಾಡಿಟ್ಟಿದೆ. ಜಸ್ಟ್ ದೇವ್ರಿಗೆ ಕೊಟ್ಟು ನಾವು ಪೂಜೆ ಮಾಡಿಸ್ಕೊಂಡು ಬರುವಂಥದ್ದು. ಮೊದಲಿಗೆ ನಮ್ಮೂರಲ್ಲಿ ನಾವು ಯಾವುದೇ ಪೂಜೆ ಮಾಡಿಸಿ ಯಾವುದೇ ಏನು ಮಾಡಬೇಕಂದ್ರೂ ಮೊದಲು ನಾವು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಮೊದಲು ಆಂಜನೇಯನ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಎಲ್ಲ ಕೊಟ್ಬಿಟ್ಟು ದೇವರಿಗೆ, ಅದಾದ ನಂತರ ಬಾಕಿ ಎಲ್ಲ ದೇವಸ್ಥಾನಗಳಿಗೆ ಹೋಗುವಂಥದ್ದು. ಸೊ ನಾನು ನಮ್ಮ ಅತ್ತಿಗೆ ಬಂದಿದ್ದರು, ಹಾಗೆ ನಮ್ಮ ತಮ್ಮ ನಮ್ಮ ತಂಗಿಯರೆಲ್ಲ ಮನೆಯಲ್ಲಿ ಒಂದು ಸ್ವಲ್ಪ ಜನ ಇದ್ವಲ್ಲ, ಸೊ ಎಲ್ಲರೂ ಸೇರಿ ದೇವರಿಗೆ ಉಪ್ಪು ಉಡಿ ತುಂಬಿಸ್ಕೊತ ಹಣ್ಣುಕಾಯಿ ಮಾಡಿಸ್ಕೊತ ಹೋಗ್ತಾಯಿದ್ದೀವಿ. ಎಲ್ಲ ದೇವರಿಂದು ವಿಡಿಯೋಸ್ನ ಮಾಡಿ ಹಾಕಿದರೆ ತುಂಬ ಲಾಂಗ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ತುಂಬ ವಿಡಿಯೋಸ್ನ ಕಟ್ ಮಾಡಿದ್ದೀನಿ. ಹಾಗೆ ಮೇನ್ ಕೆಲವೊಂದು ವಿಡಿಯೋಸ್ನ ನಾನು ಕ್ಲಿಪ್ಸ್ನ ಅಷ್ಟೇ ಇಲ್ಲಿ ಆ್ಯಡ್ನ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ನಮ್ಮೂರ ಆಂಜನೇಯನ ದೇವಸ್ಥಾನ. ಹಾಗೆ ನನ್ನ ಫೇವ್ರೆಟ್ ಗಾಡ್ ಅಂತ ಹೇಳ್ಬೋದು. ನನಗೆ ಈ ದೇವರ ಈ ನಮ್ಮೂರ ಆಂಜನೇಯ ಅಂದರೆ ನನಗೆ ತುಂಬಾ ಭಕ್ತಿ. ಹಾಗೆ ನನಗೆ ಯಾವಾಗಲೂ ಕೂಡ ಈ ದೇವರು ನನ್ನ ಕೈ ಬಿಟ್ಟಿಲ್ಲ, ಯಾವಾಗಲೂ ನನ್ನ ಕೈ ಹಿಡ್ದಿದ್ದಾನೆ ಅಂತ ನಾನು ಭಾವಿಸ್ತೀನಿ. ನನ್ನ ಫೇವ್ರೆಟ್ ಗಾಡು. ನಾನು ಎಷ್ಟೇ ದೂರ ಹೋದರೂ ಎಲ್ಲೇ ಇದ್ದರೂ ನಾ ಈ ಆಂಜನೇಯನ ಯಾವತ್ತೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾವಾಗೂ ನನ್ನ ಮನಸ್ಸಲ್ಲಿ ಈ ದೇವರ ಭಕ್ತಿ ಹಾಗೆ ಇರುತ್ತೆ ಅಂತ ಹೇಳ್ತೇನೆ ನಾನು. ಹಾಗೆ ಎಲ್ಲ ದೇವರಿಗೆ ಹೋಗಿ ಪೂಜೆನ ಮಾಡಿಸ್ಕೊಂಡು ಮನೆಗೆ ಬಂದಾದ ತಕ್ಷಣ ದೇವರಿಗೆಲ್ಲ ಪೂಜೆ ಆಗಿದ ನಂತರ ಎಲ್ಲ ಮಣೆಶಾಸ್ತ್ರ ಆಗಿದ ತಕ್ಷಣ ಅವತ್ತಿನ ದಿವಸ ನೈಟ್ ಹಿರಿಯರಿಗೆ ಶಾಂತಿಯನ್ನು ಮಾಡಬೇಕಾಗುತ್ತೆ. ಹಾಗೆ ನಾವೇನು ಬಟ್ಟೆ ತಂದಿರ್ತೇವಲ್ವ, ಸೊ ಆ ಬಟ್ಟೆನೂ ಇಟ್ಟು ಪೂಜೆ ಮಾಡಬೇಕು. ಹಾಗೆ ಹಿರಿಯರಿಗೆ ಎಡೆಯನ್ನು ಕೂಡ ಹಾಕಬೇಕು ಅಂತ ಹೇಳಿ ಹಿರಿಯರಿಗೆ ಆ ಎಡೆ ಹಾಕಲಿಕ್ಕೆ ನಮ್ಮ ಆಂಟಿ ಮತ್ತು ನನ್ನ ತಂಗಿಯವರೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾನು ತುಂಬ ಜಾಸ್ತಿ ಏನು ಕೆಲಸ ಮಾಡೋ ಹಾಗಿರಲಿಲ್ಲ, ನನಗೆ ಹುಷಾರಿಲ್ಲದೆ ಇರೋ ಕಾರಣಕ್ಕೆ ಜಸ್ಟ್ ನಾನು ಯಾವ ಶಾಸ್ತ್ರಕ್ಕೆ ಬೇಕಲ್ವ, ಸೊ ಅಲ್ಲಷ್ಟೇ ನನ್ನ ಕರೀತಾಯಿದ್ರು. ಬಾಕಿ ಎಲ್ಲ ಕೆಲಸನ ನಮ್ಮ ಆಂಟಿ ನಮ್ಮ ತಂಗಿ ಅವರೇ ಮಾಡ್ತಾಯಿದ್ರು. ಜಸ್ಟ್ ಮೇನಾಗಿ ಪೂಜೆ ಮಾಡೋದು ಹಾಗೆ ಆರತಿ ಮಾಡೋದು ಏನಿರುತ್ತಲ್ವ, ಸೊ ಅಂತಲ್ಲಷ್ಟೇ. ನಾನು ತುಂಬ ಟಯರ್ಡಾಗಿ ಏನು ಕೆಲಸ ಮಾಡಲಿಕ್ಕೆ ಹೋಗಿರಲಿಲ್ಲ. ಯಾಕಂದರೆ ನಾವು ಇಲ್ಲಿ ಇಬ್ಬರೇ ಇರೋದ್ರಿಂದ ಜಾಸ್ತಿ ಕೆಲಸ ಮಾಡಿ ಅಭ್ಯಾಸ ಇಲ್ಲ, ತುಂಬ ಕೆಲಸ ಮಾಡಿದ ತಕ್ಷಣ ಸುಸ್ತಾಗ್ಬಿಡುತ್ತೆ ಅಂತ ಹೇಳಿ. ಹಾಗೆ ನಾನು ವರ್ಷಕ್ಕೆ ಒಂದು ಸರ್ತಿ ನಾನು ನಮ್ಮೂರಿಗೆ ಹೋಗೋದ್ರಿಂದ ನನಗೇನಷ್ಟು ಜಾಸ್ತಿ ಏನು ಕೆಲಸ ಮನೇಲಿ ಹೇಳಲ್ಲ. ಸೊ ಇದೆಲ್ಲ ಶಾಸ್ತ್ರ ಅವ್ರು ಮಾಡ್ತಾಯಿದ್ರು, ಜಸ್ಟ್ ನಾನು ನೋಡ್ತಾ ಇದ್ದೆ ಅಷ್ಟೇ, ವಿಡಿಯೋಸ್ನ ಮಾಡ್ಕೊಳ್ತಾ ಇದ್ದೆ. ಈ ರೀತಿ ಎಲ್ಲ ಶಾಸ್ತ್ರನ ಮಾಡ್ತಾಯಿದ್ದಾರೆ. ಲಾಸ್ಟ್ ಮೂಮೆಂಟಲ್ಲಿ ತೋರಿಸ್ತೀನಿ, ಯಾಕಂದರೆ ತುಂಬ ಲಾಂಗ್ ಆಗಿಬಿಡುತ್ತೆ, ಎಲ್ಲ ಮಾಡೋದನ್ನು ತೋರಿಸಿದರೆ ತುಂಬ ಲಾಂಗ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ವಿಡಿಯೋಸ್ನ ಹಾಕಿದ್ದೇನೆ ಅಷ್ಟೇ. ಮನೆಯಲ್ಲಿ ಎಲ್ಲ ರೆಡಿ ಮಾಡಿದ ಮೇಲೆ ಈ ರೀತಿಯಾಗಿ ಕಾಣ್ತಾ ಇತ್ತು. ಹಾಗೆ ಈಗ ಪ್ರಸಾದ ಏನು ಅಡುಗೆ ಮಾಡಿದ್ವಲ್ವ, ಸೊ ಆ ಪ್ರಸಾದನೂ ಹಾಕಿಬಿಟ್ಟು ಹಾಗೆ ಬಂದಂಥ ಎಲ್ಲ ಊರಲ್ಲಿ ಜನಗಳಿಗೆ ಬಂದಂಥವ್ರಿಗೆಲ್ಲ ಊಟಕ್ಕೆ ಕೊಡುವಂಥ ಒಂದು ಹಬ್ಬ ಅಂತ ಹೇಳ್ಬೋದು.
ಅವ್ರು ಪ್ರಸಾದ ಹಾಕ್ತಿದ್ದಾರೆ ಎಡಿ ಅಂತ ಹೇಳಿ, ಹಿರಿಯರು ಊಟ ಮಾಡಲಿ ಅಂತ ಹೇಳಿ. ಇದು ಹಿರಿಯರಿಗೆ ಪ್ಲಸ್
ಹಂಗೆ
ಮದುವೆ ಅಂದರೆ ಸಿಕ್ಕಾಪಟ್ಟೆ
ಬಟ್ಟೆಗಳಿಗೆ, ಬಟ್ಟೆ ಪೂಜೆ ಅಂತ ಹೇಳಿ.
ನೀರ ಬಿಟ್ಟರೆ ಪಲ್ಯ ಬಿಡು.
ಕೆಲಸನಪ್ಪ. ಮದುವೆ ಅಂದ ತಕ್ಷಣವೇ ಎಷ್ಟು ಜನ ಮಾಡಿದ್ರೂ ಕಡಿಮೆನೇ ಅಂತ ಹೇಳ್ಬೋದು.
ಬಟ್ಟೆ ಹಾಕೋಕ್ಕಿಂತ ಮುಂಚೆ ಪೂಜೆ ಮಾಡಬೇಕು, ಅದು ಮದುವೆ ಟೈಮಲ್ಲಿ ಆಗಲಿ, ಮನೆ ಓಪನಿಂಗ್ ಆಗಲಿ, ಮದುವೆ ಟೈಮಲ್ಲಾಗಲಿ.
ಅದರಲ್ಲಂತೂ ನಮ್ಮೂರಲ್ಲಿ ನಮ್ಮ ಮನೆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಶಾಸ್ತ್ರ,
ಕಲಿ ಪಿಲಿ ದೇವ್ರ ಮುಂದೆ
ಏನಿರಮ್ಮ ಮ್ಯಾಲ್ ತಡಿ ಮತ್ತೆ
ಇಷ್ಟೊಂದು ಶಾಸ್ತ್ರ ಈ ರೀತಿ ಮದುವೆ ಆಗುತ್ತೆ ಅಂತ ನನಗೆ ಇದೇ ಫಸ್ಟ್ ಟೈಮ್
ಅವರೆಲ್ಲ ಅಂದರೆ ಗಂಡು ಹೆಣ್ಣಿಗೆ ಊಟಕ್ಕೆ ಹಾಕ್ತಿದ್ದಾರೆ.
ಸಾಕಲ್ಲ.
ಗೊತ್ತಾಗಿರೋದು. ನನ್ನ ಮದುವೆಯಲ್ಲೆಲ್ಲ ಈ ರೀತಿ ಏನೂ ಮಾಡಿರಲಿಲ್ಲ,
ಸಾಕು ತೆಗಿ
ನಾವು ಏನೇನು ಮಾಡಿರ್ತೀವಿ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಅವ್ರಿಗೆ ಹಾಕಬೇಕು.
ಯಾಕಂದರೆ ನಾವೇ ಮನೆಯಲ್ಲಿ ಮೇನ್ ಇರ್ತೇವಲ್ವ, ಸೊ ನಮಗೇನು ಅಷ್ಟು ಗೊತ್ತಾಗಲ್ಲ, ಬಾಕಿ ಕೆಲಸ ಮಾಡೋರಿಗೆ
ಮತ್ತು ಒಂದಿನ ಅವರಿಗೆ ಬಿಡಬೇಕು. ಮಾರನೇ ದಿನ ಬೆಳಗ್ಗೆ ಎದ್ದು
ಅವು ಕಾಯಿ ಉರಿತೈತಿ, ಕಾಯಿ
ಗೊತ್ತಿರುತ್ತೆ ಅಂತ ಹೇಳ್ತೀನಿ. ಈಗ ಹಿರಿಯರಿಗೆಲ್ಲ ಎಡೆ ಹಾಕಬೇಕು.
ಅದನ್ನು ಹೊಳೆಗಾದರೂ ಬಿಟ್ಟು ಬರಬೇಕು,
ಹ್ಞೂ, ತಡಿವಾ,
ಪೂಜೆ ಮಾಡಿ
ಅಥವಾ ಯಾವುದೋ
ಭೀಮಜ್ಜನ ತಡಿ.
ಇದಾದ ನಂತರ ನಾವು ಮದುವೆ
ಪ್ರಾಣಿಗಳಿಗೆ ತಿನ್ಸೋಕಾದ್ರೂ ಬಿಡಬೇಕು.
ಎಲ್ಲದನು?
ಕಾರ್ಯಗಳನ್ನು ಹಾಗೆ ಎಲ್ಲರಿಗೂ ಕಾರ್ಡ್ ಕೊಡಲಿಕ್ಕೆ ಹಾಗೆ ಬಟ್ಟೆಯನ್ನು ಕೂಡ ಎಲ್ಲರಿಗೂ ಕೊಡಲಿಕ್ಕೆ ಬರುತ್ತಂತೆ.
ಯಾರು ನೋಡ್ತಾನೆ ತಡಿ.
ಇಲ್ಲಿವರೆಗೂ ಯಾರಿಗೂ ಬಟ್ಟೆ ಕೊಡಲಿಕ್ಕೆ ಹಾಗೆ ಕಾರ್ಡ್ ಕೊಡಲಿಕ್ಕೆ ಬರಲ್ವಂತೆ. ಇದಕ್ಕಿಂತ ಮುಂಚೆ ಮತ್ತೆ ಒಂದು ಪೂಜೆ ಮಾಡಿದರು. ಸೊ ಆವಾಗ ನಾನು ಇರಲಿಲ್ಲ. ಅದು ಏನಪ್ಪ ಅಂದರೆ ನಮ್ಮೂರ ಆಂಜನೇಯನ ದೇವರನ್ನು ಮನೆಗೆ ಕರೆಸಿದ್ರು. ದೇವರನ್ನು ಒಂದು ಸರಿ ಮನೆಯಲ್ಲೇ ಕರೆಸ್ಬಿಟ್ಟು ಪೂಜೆ ಮಾಡ್ತಾರೆ. ಆ ಪೂಜೆ ಮಾಡಾದ ನಂತರ ನಾವು ಮದುವೆ ಅಂದ್ರಗಂಬ ಎಳುವವರೆಗೂ ತೆಗೆಯೋವರೆಗೂ ಯಾವುದೇ ರೀತಿ ನಾನ್ ವೆಜ್ಜು ಹೊರಗಡೆಯೂ ಕೂಡ ತಿನ್ನೋ ಹಾಗಿಲ್ಲ, ಹಾಗೆ ಮನೇಲಿ ಕೂಡ ಮಾಡೋ ಹಾಗಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಎಲ್ಲ ಶಾಸ್ತ್ರದ.